ಮೊನ್ನೆ ಸಹ ಅಷ್ಟೇ, ಕೇಕ್ ಬೇಕಾ ಬೇಕಾ ಎಲ್ರಿಗೂ ಕೇಳೋದಾಯ್ತಾ, ಕೊಡ್ಲಿಕ್ಕಿಲ್ಲ. ಮತ್ತೆ ಲಾಸ್ಟ್ ಅವ್ರಿಗೆ.
ಡಬಲ್ ಧಮಾಕ. ತುಂಬಾ ಖುಷಿ ಆಗ್ತಾ ಉಂಟು. ಇದು ಅಪರೂಪದಲ್ಲಿ ಅಪರೂಪ.
ಇವರು ಈಗ ಹೀಗಿದ್ದಾರೆ ನೋಡಿ.
ಮೊದಲು ನನ್ನ
ಸ್ವಲ್ಪ ನಾಲ್ಕು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವರಿಗೆ ಬಾಯಿ ಅಲ್ಲಾಡುವುದೇ ಇಲ್ಲ, ಮ್ಯಾ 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 ಅಂತಿದ್ದಾರೆ. ಶ್ರವಣ, ಅಳ್ಬೇಡಿ ಆಯ್ತಾ, ಪ್ಲೀಸ್.
ಈ ಕಲರ್ ರೇರ್ ಕಲರ್, ಬೇಗ ಬರ್ಬೋದು. ಅರಳಿ ಮಾತೃಶ್ರೀ ಮನೆಗೆ ಬಂದಿದ್ದೇವೆ, ವರುಣ್ ಅವರ ಮನೆ. ಇವತ್ತು ವಿಶೇಷ ಏನಪ್ಪ ಅಂತ ಹೇಳಿದರೆ, ಆ ವರುಣ್ನ ತಂದೆ ಮತ್ತು ತಾಯಿ ಒಂದೇ ದಿವಸ ಇಬ್ಬರದ್ದು ಬರ್ತಡೆ. ನಾನು ಫಸ್ಟ್ ಟೈಮ್ ಕೇಳಿದ್ದೆ ಹೀಗೆ. ನೀನು ಕೇಳಿದ್ಯಾ?
ಇಲ್ಲ, ಭಾರಿ.
ನೋಡಿ, ತಂದೆ ಇದ್ದಾರೆ ನೋಡಿ ಅವರು.
Hi uncle.
ಆಯ್ತು. ಅದೇ ರೀತಿ ಅವರ ಮನೆಗೆ ಹೋಗುವ ಬನ್ನಿ. ಅವರನ್ನು ತೋರಿಸಿ ನೋಡಿ, ವರುಣ್ ಅಮ್ಮ ಇದ್ದಾರೆ. ಹ್ಯಾಪಿ ಬರ್ತಡೆ ಅಮ್ಮ.
ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಗ್ತಾರೆ.
ನಾನು ಇಷ್ಟರವರೆಗೆ ಕೇಳಿಲ್ಲ ಒಂದೇ ದಿವಸ ಇಬ್ಬರದ್ದು ಬರ್ತಡೆ. ಫಸ್ಟ್ ಟೈಮ್ ಕೇಳಿದ್ದೆ. ಅವಳಿಗೆ ಬೆಕ್ಕು, ಬೆಕ್ಕಿನ ಹಿಂದೆ. ಸುಮಾರು ವರ್ಷದ ಬೀರ.
ಇಂಬೇರೆ ತೋಜರ ಇಜ್ಜಿ ಮಾರ್ರೆ.
10 ವರ್ಷದ.
ಕಟ್ಟ ಬೋದಿತ್ತು.
ಅಪ್ಪ ಮಗೆ ಬಲ್ಪು ಕೋಟೆ ರಾತ್ರಿ ಹೋಗ್ತೀವಿ.
ಹಾ. ಹಾ. ಆಯ್ತು ಪುದರ್.
GIN
ಮುಜೆ ಅಕ್ಷರ ಅಂತ ಸ್ಪೆಲ್ಲಿಂಗ್.
ಅದು ಒಮ್ಮೆ ಮಾತ್ರ ಹಾಗೆ ಮಾಡುದು, ಮತ್ತೆ ಮಾಡುದಿಲ್ಲ. ಅದು ಖುಷಿ ಆಗುದಿಲ್ಲ.
ಬುಡ್ಲೆ ಬುಡ್ಲೆ ಎಂಕ್ಲೆ ಮಗ ಎಂಕ್ಲೆಡ ಬರ್ಬೋದು, ಯಾರಿಗೆ ಹಾಪು ಯಾರಿಗೆ.
Colour attraction.
Hi. ಎಷ್ಟು ಜನ ಹುಡುಗಿರ್ಗೆ ಹೇಳ್ತಿದ್ದಾರೆ ಗೊತ್ತಾ? ಪಾಪ, ನಂಬರ್ ಕೊಡ್ಬೇಕಾ ಕೊಡ್ಬೇಕಾ?
ಬಾರಿ ಡ್ಯಾನ್ಸ್ ಸ್ವಲ್ಪ.
ಅಲ್ಲ, ನಂಬರ್ ಕೇಳ್ತಿದ್ದಾರೆ, ಕೊಡ್ಬೇಕಾ ಬೇಡ? ನೀವು ನಿನ್ನೆ ಏನೋ ಹೇಳ್ತಿದ್ರಿ.
ಹಾ.
ಎಂತ ಡ್ಯಾನ್ಸ್ ಕಲಿಸುದ?
ಮತ್ತೆ ಅವರ ಇವರ ಫೋಟೋ ನೋಡಿ, ನಿಮ್ಮ ಇವರ ಫೋಟೋ ನೋಡಿ ನಾನು ಹೇಳ್ದೆ, ಹೆಂಗಿದಾರಲ್ಲ ಅವ್ರ ಅಮ್ಮ ಅಂತ. ಇವರಿಗೆ ಸ್ವಲ್ಪ ಏಜ್ ಆಗಿದೆ.
ರೈಡಲ್ಲಿ ಬರೋ ಯಾರು ಬರ್ಬು ಜಾನ್ ಬರ್ಬು ನಿಕ್ಲೆ.
ಹಾ, ನೀವು ಬನ್ನಿ ನೆಕ್ಸ್ಟ್.
ಅಲ್ಲ, ಅವನು ಹೇಳಿದ ಅಮ್ಮ ಬಾ ನೀನು ಅಂತ.
ಹಾ.
ಇಲ್ಲ, ನಾನು ಬರುದಿಲ್ಲ.
ಯಾಕೆ? ನನ್ ಜೊತೆ ಬನ್ನಿ, ಅವ್ರ ಜೊತೆ. ಅಲ್ಲ, ನಾನಿದ್ದೀನಲ್ಲ. ಆದ್ರೆ ನಿಮ್ದು ಧೈರ್ಯ ಇಲ್ಲ ಅವರಿಗೆ. ನನ್ ಜೊತೆ ಬನ್ನಿ.
ಓಡ್ತಾರಲ್ಲ ಅವ್ರು, ಗಾಡಿ ನೆಲದಲ್ಲಿ ಇರುದಿಲ್ಲ.
ಆ? ಅಲ್ಲ, ನನ್ ಜೊತೆ ಬನ್ನಿ, ನಾನ್ ಕರ್ಕೊಂಡು ಹೋಗ್ತೀನಿ.
ದೂರ ಬೇಕಾದ್ರೂ ಕೂತ್ಕೊಳ್ತಾರೆ.
ಯಾರು?
ನಿನ್ನೆ ನಾವು ಹೋಗಿ ಬಂದ್ವಿ.
ಹಾ, ಮತ್ತೆ?
ಮಡಿಕೇರಿ ಹೋಗಿ ರಾತ್ರಿ ಎಷ್ಟು ಏಳು ಗಂಟೆ?
ಬೈಕಲ್ಲಿ ಹೋದದ್ದು?
ಸ್ಕೂಟಿಯಲ್ಲಿ.
ಸ್ಕೂಟಿಯಲ್ಲಿ ಮಳೆ ಬರ್ಲಿಲ್ಲ? ಇಲ್ಲ, ಅದೊಂದು ಚಾನ್ಸ್.
ನಾನು ಹೋಗಿದ್ದೇನೆ ಇಲ್ಲಿಂದ ಸ್ಕೂಟಿಯಲ್ಲಿ ಸಕಲೇಶ್ ನಮ್ಮ ಅಮ್ಮನ ಮನೆಗೆ ನಾನು ಹೋಗಿದ್ದೇನೆ.
ಹಾ, ಮತ್ತೆಂತ ನಿಮಗೆ? ಹಾ, ಬನ್ನಿ ನೀವು. ಇವ್ರ ಜೊತೆ ಬರಬೇಡಿ.
ಕಲಿಸ್ಲಿಲ್ಲ ಇವರು.
ಅಲ್ಲ, ಇವ್ರ ಜೊತೆ ಬರಬೇಡಿ, ನನ್ ಜೊತೆ ಬನ್ನಿ. ಹಾ, ಅಜ್ಜ ಗಟ್ಟಿ ಉಲ್ಲೆ ಅವ. ವರುಣ, ಜಾಸ್ತಿ ಖರ್ಚಿಲ್ಲಲ್ಲ ಅವ್ರದ್ದು ಬರ್ಡೇದು, ಒಂದೇ ದಿನ ಮುಗ್ದೋಯ್ತು.
ಒಂದು ಕೇಸ್ ಬೇರಿಗೆ ಆಗಿದೆ, ಅದು ಖರ್ಚಲ್ಲ.
ಅಲ್ಲ, ಎರಡು ಸರ್ತಿ ಮಾಡಬೇಡವಾ?
ಹೌದಾ?
ಇಲ್ಲ, ಎರಡು ಸರ್ತಿ ಮಾಡಬೇಡ, ಎರಡು ಸರ್ತಿ ಮಾಡಬೇಡ.
ಇನ್ನು ನೆಕ್ಸ್ಟ್ ಇವನ ಬರ್ತದೆ.
ಇದು ಒಂದೇ ಸರ್ತಿ ಅಲ್ಲ.
ಅವ್ರು
ನೋಡಿ, ನಮ್ದು ನೋಡಿ, ನಮ್ದು ಒಂದು ಐದಾರು ಬರ್ತಡೆ ಆಗ್ತದೆ. ನಮ್ಮ ಇನ್ನೊಂದು ಮನೆಯಲ್ಲಿ ನಿಡ್ಗಲ್ ಮನೆ. ಅದು ಮಿನಿಮಮ್ ನನ್ನ ಬರ್ತಡೆ ಈ ಸರ್ತಿ ಒಂದು 25 ಜನ ಸೇರಿದ್ದಾರೆ. ಅದು ಬರುವ ಸರ್ತಿ 50 ಆಗ್ತದೆ, ಮತ್ತೆ 100 ಆಗ್ತದೆ. ಹಾಗೆ ಜಾಸ್ತಿ ಜಾಸ್ತಿ ಆಗ್ಬೇಕು.
ಇವನಾದ್ರು ಪ್ಲಾನ್ ಮಾಡಿದ, ಅವನು ಮಾಡ್ಲೇ ಇಲ್ಲ ಚಿಕ್ಕ.
ಯಾಕೆ ಪಾಪ?
ಅಲ್ಲ, ಲೆಕ್ಕದಲ್ಲಿ ಹೇಳುದು.
ಪಾಪ ಪಾಪ ಅಲ್ಲ ಅವ್ರು.
ಮಾಡುವಾಗ ಬೈಕರ್ಸ್ ಸ್ಕ್ವಾಡ್ ಹೇಳ್ಬೇಕಾ?
ಸಿಂಪಲ್.
ಅಲ್ಲ.
ಟೀಮ್ ಹೇಳ್ಬೇಕಾ?
ನೋಡಿ ನೋಡಿ.
ಅದು ಅಡಿಷನಲ್ ಆಗ್ತದೆ.
ಇವನು ಸ್ಟ್ಯಾಂಡರ್ಡ್ ಸ್ವಲ್ಪ.
ಹೌದೌದು, ಅವ್ರದ್ದು ಭಾರಿ ಉಂಟು ಸ್ಟ್ಯಾಂಡರ್ಡ್. ಮಗಳು ಅವರೊಬ್ರು ಮಿಸ್ಸಿಂಗ್ ಅಂತಲ್ಲ, ಕರ್ಕೊಂಡ್ ಬರ್ಬೇಕಿತ್ತು ಅವರಿಗೆ.
ರಜೆ ಮೊನ್ನೆ ಎಲ್ಲ ಮಾಡಿದ್ರು.
ನೀವು ಬರ್ಡೇಗೆ ಒಂದು ರಜೆ ಮಾಡಿಸ್ಬೇಕಾ ಬೇಡ? ರಜೆಗೊಂದು
ನೆಕ್ಸ್ಟ್ ಇಲ್ಲ, ಇನ್ನು ಹಬ್ಬಕ್ಕೆ ಬರ್ತದೆ. ಅವರು ಶೆಡ್ಯೂಲ್ ಎಲ್ಲ ಬಾರಿ. ಟಿವಿ ಚಾನಲ್ ಅಲ್ಲಿ ಇರುದು.
ಯಾವುದು ಟಿವಿ?
ಇದು BTV.
News. ಹಾ, ಈರೇಗ ದಾಯ್ದನ ಪಣೊಂದಿತ್ತರ ವೀಡಾಡು ತುಯರ ಇರ.
ಯಾರು ಫ್ರೀ.
ಹಾ.
ಅಂಚನ ಬೋರ್ಡ್ ಅದು.
ಅಮ್ಮೇರ್ ಅಮ್ಮೇರ್ ಎಂಚಿನ ಪಣಂದಿತ್ತಾರೆ, ಇತ್ತೆ ಎದುರು ಬರ್ಪೂಜೆ ಇರ್ತದೆ.
ಯಾರು ಪನ್ಪೆ ಅದು ಉಂಟಾರಿ.
ಅವೇನು ದಿನೋಲ ಪಾಡು ಯಾರ ಇನ್ನೊಂದು ಕರತದೆ ಸ್ಪೀಕರ್, ಅವೇನು ತೂದು ಐಟ್ನ ಪಾಡ್ದು ಕೆನ್ನ ದಿನೋಲ. ನಮ್ದು ಮನೆ ಚಿಕ್ಕದಾಯ್ತಾ?
ನಮ್ಗೆ ಮನೆ ಬೇಡ, ನಮ್ಗೆ ನೀವು ಬೇಕು. ಆಂಟಿ ಏನೋ ಸ್ಪೆಷಲ್ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಿದ್ದೀರಾ?
ಇದು ಗೀ ರೈಸ್.
ಗೀ ರೈಸ್ ಮಾಡ್ತಿದ್ದಾರೆ. ಪರಿಮಳ ಅಲ್ಲಿಗೆ ಬರ್ತಾ ಇದೆ.
ಹೇಳಿದೆ ನಾನು, ಮತ್ತೆ ಯಾರು ತಿನ್ನುದಿಲ್ಲ ಅಲ್ಲ, ಅದಕ್ಕೆ ಬೇಡ ಅಂತ ಹೇಳಿದೆ.
ಅಂಚೆದೆಲ್ಲ.
ಅದು ಯಾನ್ ಚಿಕನ್ ಕನಪನಲ್ಲ, ಚಿಕನ್ ಈಟ ಐಕ್ ಬೋಡ.
ಪೋರ್ಕ್ ಮತ್ತೆ ಮಟನ್ ಮಾಡಿದ್ದಾರೆ ಆಂಟಿ. ಅದೆರಡು ತಿನ್ನಲ್ಲ ಅಂತ ನಮ್ಮ ಇವ್ರಿಗೆ ಗೊತ್ತಿಲ್ಲ. ಈಗ ಇವ್ರಿದ್ದಾರೆ, ನಂಗೆ ಟೊಮೆಟೊ ಸಾರು ಬೇಕಾ ಕೇಳ್ತಿದ್ದಾರೆ. ಇವ್ರು ನಿನ್ನೆಯಿಂದ ಹೇಳ್ತಿದ್ದಾರೆ ಟೊಮೆಟೊ ಸಾರು, ಟೊಮೆಟೊ ಸಾರು ಅಂತ.
ಗಂಜಿ ಕೊಡು, ಗಂಜಿ ಕೊಡು.
ಗಂಜಿಲ ತಿನ್ಪುಜೆ. White rice.
ಬೊಲ್ಪುಗು ಗಂಜಿ ಮುಗುಳು ಪೂರ ತಿಂಡಿ ಇಪ್ಪುಡು. ಇಂತ ಗಂಜಿ.
ಆರ್ ಮಾತ್ರ ವೈಟ್ ರೈಸ್.
ಸಂಡಿಗೆ, ಉಪ್ಪಾಡು.
White rice. ಅಲ್ಲ, ಇವರು ಹೆಂಗಿದಾರಲ್ಲ?
ಅವ್ರು ಹೆಂಗಿದ್ದಾರೆ ಗೊತ್ತಾಗುದಿಲ್ಲ.
ಗೊತ್ತಾಗುದಿಲ್ಲ. ಎಲ್ಲಿ ಹೋದ್ರು ಅವರು? ಇವರಿಗೆ ಸ್ವಲ್ಪ ಪ್ರಾಯದಾಗೆ ಕಾಣ್ತಾರೆ.
ಹೌದು, ನನಗೆ ಆಯ್ತು 30 ವರ್ಷ. ಕಡಿಮೆ ಸಲ.
ಅವರು ಸತ್ಯ ಗೊತ್ತಾಗಲ್ಲ, ಅವರು ವರುಣ್ರ ಅಕ್ಕರಾಗೆ ಕಾಣ್ತಾರೆ.
ಹೌದು, ನಾನು ಹಾಗೆ ಅನ್ಕೊಂಡೆ. ನಾನು ಹೇಳ್ದೆ ಅವ್ರ ಅಕ್ಕನ ಹಾಗೆ ಕಾಣ್ತಾರೆ, ಅಷ್ಟು ಹೆಂಗಿದಾರಲ್ಲ ಅವರು. ಬಂಗಾರದ ಮೇಡಮ್ ಪಂಡ ದಯಗ ವಂಚ ಪಂಡ.
ಆಯ್ ಪಲ್ಲ ಪನ್ಪುನು 1 ಕೆಜಿ ಕಂಡೊಂದು ಬಲೆ.
ಇದು 1 ಕೆಜಿ ಕಣ್ಣೊಂದು ಬಲ್ಲಿ IT 3/4 KG ಮಾಡ್ದಲ್ಲ ಇಂಗ್ಲೀಷ್ ಬಿಡ್ಬೋದ.
ಕಾಲ್ ಕೆಜಿ ವರುಂಡೆ, ಕಾಲ್ ಕೆಜಿ.
ಒಳ್ಳೇದಂಡಿ. ನಾನು 2 ವೀಕ್ ಆಯ್ತು ಬಂದು.
ಎಲ್ಲಿರೋದು ಅವರು?
ಕುಶಾಲನಗರ.
ಕುಶಾಲ ಮಡಿಕೇರಿ.
ಹೌದು, ಎಟ್ಟಿಪ್ಪು ಹೆಚ್ಚಿನ.
ಇಲ್ಲಿ ಪೃಥ್ವಿ.
ಫಸ್ಟ್ ಇದ್ದು ಇದ್ದು.
ಅಲ್ಲಿ ಸಹ ಕುಶಾಲನಗರ ಸಹ ಪೃಥ್ವಿ. ಟ್ರಾನ್ಸ್ಫರ್ ಆಗಿ ಇಲ್ಲಿ.
ಈಗ ಅದೇ ಬ್ರಾಂಚ್ ಇದೆ, ಇಲ್ಲಿಗೆ ಬಂದಿದೆ. ನಿಮ್ದು ಪ್ರಾಪರ್ ಅಲ್ಲಿ?
ಪ್ರಾಪರ್ ಅಲ್ಲಿ ಅಲ್ಲ, ಪ್ರಾಪರ್ ಇಲ್ಲಿ ಮನೆ. ಅಲ್ಲಿ ಕೊಟ್ಟದ್ದು ನಿಮ್ಮ ತೊಂದಾಗಿ.
ನನ್ನ ಅಕ್ಕ ಅಲ್ಲ.
ಹೌದಾ? ಹೇಳಲಿಕ್ಕಿಲ್ಲ ಇದು.
ಕಲರ್ ಗೊತ್ತಾಗ್ತದೆ.
ಮೊನ್ನೆ ನಿಮ್ಗೆ ಏನೋ ಹೇಳಿದಾರ, ನೋಡಿದ್ರಾ ವಿಡಿಯೋದಲ್ಲಿ? ನಿನ್ನೆ ಹೇಳಿದ್ದು ಸ್ವಲ್ಪ ಹುಳಿ ಹಿಂಡ್ತಿರಂತ.
ಇಲ್ಲ,
ರೂಪೆ ನಾನು.
ಕೊಡದ ಮರ್ಯಾದೆ ಕೊಡದ.
ಪೂರ ಪಾಡ್ದಿದ್ದು.
ನಿನ್ನ ಮೈನ್ ಇಪ್ಪನಲ್ಲ.
ಆರ್ ಪಾಪ ಅಂತೆ.
ಸಿಗರೇಟ್ ಮೇಲೆ ತೀಯರು.
ಆರ್ ಪಾಪ ಅಂತ.
ಆಯ್ ಛೆ.
ಅವರೆಲ್ಲರ ಬರ್ಡೇಗೆ ಪದ್ಯ ಹೇಳ್ತಾರೆ.
ನನ್ನದು ಹ್ಯಾಪಿ ಬರ್ತ್ಡೇ ಮಾತ್ರ.
ಹೌದು, ನೀ ಹೇಳ್ಬೇಕಾ?
ನಂಗೆ ಬರುದಿಲ್ಲ ಮಾರ್ರೆ.
ಅವ್ರು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದಾರೆ, ಚಂದ ಹೇಳಿದ್ದಾರೆ.
ಅದೊಂದು music ಇದ್ರೆ
ನೀನ್ ಡ್ಯಾನ್ಸ್ ನೋಡಿದೆ, ಈಗ ಒಂದು ಹಾಡು ಹೇಳು.
ಆರ್ನ ಕುಕ್ಕಾಗಿ ಒಂದೇ ಚಾದಿ
ಅವ್ರು reels ನೋಡಿದ್ದೀರಾ?
ಹಾ, ಡ್ಯಾನ್ಸ್ ನೋಡಿದೆ ಮೂರು ಜನ.
ಅವರು ಅಚ್ಚಚ್ಚದಲ್ಲಿ ಬಾರಿ ಫೇಮಸ್ ಆಗಿ.
ಹೌದು, ಇವರು ಇವರು.
ಅವರಿಗೆ ಹೆಸರಿಗೆ ಅದೇ.
ಹ್ಯಾಪಿ ಬರ್ತ್ಡೇ ಪಲ್ಲೆ ಪಲ್ಲೆ ಮೇಡಮ್. ನಂಗೆ ಬರುದಿಲ್ಲ ಮಾರ್ರೆ.
ಈ ಪಲ್ಲವಿ ಹ್ಯಾಪಿ ಬರ್ಡೇ ಬರ್ತಾರ.
ಅದು ಮ್ಯೂಸಿಕ್ ಟೋನ್.
ಬಾಲ ಮಾರ್ರೆ, ಬಾಲ ಮಾರ್ರೆ.
ಮ್ಯೂಸಿಕ್ ಟೋನ್
Happy birthday to you. Happy birthday to you. Happy birthday to you.
ಇವಾಗ ಒಂದುಂಟ ಇವತ್ತು ಇಬ್ಬರದ್ದು ಬರ್ತಡೆ ಒಟ್ಟಿಗೆ. ಹಾಗೆ ಬರುವಾಗಲೇ ಹೇಳಿದೆ, ಡಬಲ್ ಧಮಾಕ. ತುಂಬಾ ಖುಷಿ ಆಗ್ತಾ ಉಂಟು. ಇದು ಅಪರೂಪದಲ್ಲಿ ಅಪರೂಪ.
ದೊಡ್ಡ ಮಾಡ್ಬೇಕು.
ಇಬ್ಬರ ಬರ್ತಡೆ ಒಂದೇ ದಿವಸ ಬರುದು.
ಇದಕ್ಕೆ ಬೇಡ.
ಈ ಕೇಕ್ ತಾನೆ ಕಟ್ ಮಾಡ್ತಿದ್ದೆ.
ಹಾ, ಶ್ರವಣ್ ಪಾಪ.
ಬಂಗಾರದ ಅಂಗಡಿ ಇದೆ, 1 ಕೆಜಿ ಬಂಗಾರ ಬರೆದಿತ್ತು. ಮುಕ್ಕಾಲು ಕೆಜಿ ಮಾತ್ರ.
ಬಾಯಿ ಮುಚ್ಚಿ.
ಎಲ್ಲ ತಿನ್ನಿ, ಕೊಲೆ ಕೊಲೆ. ಶುಗರ್ ಇದೆ ಅದಕ್ಕೆ.
ಬೊಕ್ಕ ಇರೆಗಂಜಿ ಆಫೀಸಲ್ಲಿ ಕಾಸು.
ಈಗ ಪೆಟ್ಟು ಮಾಡಿರ.
ನನ್ಗಿಲ್ವಾ? ನನ್ಗೆ ಗೊತ್ತೇ ಇಲ್ಲ, ನಾನು ಆಗಿಲ್ಲ.
ರಂಜು. ಎಂಕಲ್ಲ ನಾಚಿಕೆದ ಮುಲ್ಲೊಂಜಿ. ಹಾ, ಯಾವ ಜಿನ್ನು ನಾಲ್ಕು ಉಲ್ಫು ಅಂದೆ. ಅವು ಎಲ್ಲೆ ಬಾಲೆ, ಅವೇ ಎಲ್ಲೆ ಬಾಲೆ ಅವು.
ಅಯ್ಯೋ, ಒಂಚೂರು ಏ.
ಶುಗರ್ ಉಂಟು.
ಶ್ರವಣ್.
ಹಾಗೆ ಶುಗರ್ ಉಂಡು, ಚೂರು ಕೊರ್ಲಿ. ಭಯಂಕರ ಏ ಸೋನು.
ನಮ್ಮ ಮೂಲುಂಡು ನಾವು ನಿನ್ನೆ ಕೊರು.
I full standard man. ಆಯ್ ಕಿಸೆಟ್ 1,40,000 ತಿರ್ಗೋ ಪಾತೊಂದು ತಿರ್ಗಿ ಅದೇ ಶ್ರವಣ, ಅದೇ.
ಚೆನ್ನಾಗಿ ಬಂದಿಲ್ಲ ಅಂದ್ರೆ ಉಂಟಲ್ಲ ನಿಮ್ಗೆ.
ಅದು ಹೌದಲ್ಲ, ಶ್ರವಣ್ ಅದು ಹೇಳ್ಬೇಕು.
ಮೊಬೈಲ್ ಹಾಕೊಂಡು ವಿಡಿಯೋ.
ಸೆಲ್ಫಿಗೆ ಬನ್ನಿ ಅಂದ್ರೆ ಕೇಕ್ ಹುಡ್ಕ್ಲಿಕ್ಕೆ ಬರ್ತಾ ಇದ್ದಾರೆ ಇಬ್ರು ನೋಡಿ. ತಿನ್ನೋದ್ರಲ್ಲೇ ಬಿಸಿ. ಮೊನ್ನೆ ಸಹ ಅಷ್ಟೇ, ಕೇಕ್ ಬೇಕಾ ಬೇಕಾ ಎಲ್ರಿಗೆ ಕೇಳೋದಾಯ್ತಾ, ಕೊಡ್ಲಿಕ್ಕಿಲ್ಲ. ಮತ್ತೆ ಲಾಸ್ಟ್ ಅವ್ರಿಗೆ ತಿನ್ನಿ.
ಅದೇ.
ಅಂದ್ರೆ ಅವ್ರಿಗೆ ತಿನ್ಬೇಕು, ಸುಮ್ನೆ ಕೇಳೋದು ಫಾರ್ಮಾಲಿಟಿ.
ಬಡ.
ತುಲೆ ತುಲೆ.
ಅದೇ ಕೊಡ.
ಲಾಸ್ಟ್ ಕೆಂಡಗನ ಬಡ್ಚಂದ.
ಅಖಿಲ ಪ್ಲೇಟ್ ಪಾಡು.
ನೋಡು ಫಸ್ಟ್.
ಗಟ್ಟಿ ನೋಡಿ.
ಇವರು ಈಗ ಹೀಗಿದ್ದಾರೆ ನೋಡಿ.
ಕಲ್ಲಿನಿ.
ಮೊದಲು ನಂತರ.
ಈಗ ಒಂದ್ಯಾನ್ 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 ಚಡ್ಡಿ ಹೊಡೆದು.
ಪಾರ್ದಾರತ್ತ.
ಗಡ್ಡದ ಹತ್ರ ಸೇಮ್ ಗಡ್ಡ ಒಂಜಿ ಮಾತ್ರ ಚೂರು ಜಾಸ್ತಿ.
ಇಂದು ಕಾಡಿಗೆ ದಿವು.
ಗಾಡಿ ತಿಂಡಿಲ್ಲೇ ಜನಬೇತೆ ಮಾತ್ರ ನಾವು.
ಖುಷಿ ಅಪ್ಪಗ ಪುಟ್ಟಿನ ಪೌರ.
ನೀರಿ ಯಾನ ಹಾ ಯಾನೆ.
ಏ ಅವ್ರ್ build-up
ಹಾಗೆ ಡೌಟ್ ಏರಿದ್ದು.
ಹಾ ಉನ್ನಾಡೈ ಬಡ್ಡಿ.
ಅಂಚನೆ ಉಂಡತ್ತ.
ಶಾಲೆ ಹೋದಾಗ ಬರ್ತಡೆ ಅವು.
ಯಾನಂದೆ ಬಡ್ಡಲಿಕ ಇತ್ತ ಸಬುರತೆ.
ಎಂಕದಲ್ಲ ಆಂಡ ಉಂಡತ್ತ ಏನ್ ನನೆ ಬುದರ್ ಬರೆಪುನ ಯಾರು. ಎಂತ ಮಾಡುದು ಇವರು? ಹಿತವಚನ.
ಉಪವಚನ, ಹಿತವಚನ ಅಲ್ಲ, ಉಪವಚನ.
ಇವರೆಲ್ಲ ಹಿತವಚನ.
ಅದು ಸ್ವಲ್ಪ ಅದರಲ್ಲಿ ಕಲರ್ ಸ್ವಲ್ಪ ಬ್ರೈಟ್ ಬರ್ತದೆ ಅಂದ್ಯ.
ಇವರೇ ಅವರು. ಪಾಪ ಇಲ್ಲ, ಅದು ಅಮೂಲ್ ಬೇಬಿ.
ದೊಡ್ಡ ಬಾಟ್ಲಿ ಕೊಟ್ಟಿದ್ದಾರೆ, ಯಾಕೆ ಟೈಟ್ ಆದದ್ದು?
ಅವ್ರ ಪಾಪ ಅಮೂಲ್ ಬೇಬಿ ಅವರು, ಇವರು ಅಲ್ವಾ? ಮತ್ತೆ ಇವರು.
ಅವ್ರದ್ದು ಇದು ಮಾಲ್ ಇವತ್ತು ವರ್ಕ್.
ಅದು ತೋರ್ಸುದಿಲ್ಲ ನಾನು.
ಅವ್ರದ್ದು ML ML mall.
ಅವರು ಮುಖ ತೋರಿಸ್ಬಾರ್ದು ಅಂದ್ರಲ್ಲ, ಎಲ್ಲೋದ್ರು ಅವರು?
ಇಲ್ಲೇ ಇದ್ದಾರೆ.
ಇವರಿಗೆ ಬಾಯಿ ಅಲ್ಲಾಡುದೇ ಇಲ್ಲ, ಮ್ಯಾ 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 ಅಂತಿದ್ದಾರೆ.
African Shetty breed.
African Shetty breed.
ನಿಕ್ಲ ಎರಡು ಜನ.
ಒಂದು ರಡ್ಡು ಸೆಟ್, ಒಂದು ಗೌಡ. ಅದೇ ಒಂದು ರಡ್ಡು ಗೌಡ breed, ಎಂಕ್ ಪಾಪದ breed.
ಒಂದು ಕಾಟು ಪೂಜೆ.
ಅಂದ ಕಾಟೆ.
ರಾಯಲ್ ಪೂಜಾರಿ.
ರಾಯಲ್ ಪೂಜಾರಿ. ತಲ್ವಾರ್ ದೆತ್ತಂಡ ತಲ್ವಾರ್ ಮಿತ್ತಡಿ ಪರ್ವಿಕ ದೆಪ್ಪುರಂದೆ ಲೆಕ್ಕ ಭಾತೆರ್ ರೆಜ್ಜಿ ದೆಪ್ಪುರಂದೆ.
ಬೈದ್ಯರ ಚಿನ್ನ.
ಬಿರುವೆ ಬೈದೇರು ಬೈದೇರು.
ಬೈದ್ಯ ಬೈದ್ಯ.
ಬಿರುವೆ ತತ್ತನ್ನ ಕಿರುವೆ.
ಹಾ, ಅವು ಮಾಸ್ಟರ್ ಕಮಾನ್.
ಎಂಕಲ ಡೈಲಾಗ್ ಅವು ಪೂರ ಇಜ್ಜಿಜ್ಜಿ ನಿಕ್ಕ ಅನ್ವಯಿಸಲ್ಲ ಜನರೇ.
ಅಂದು.
ನಂಗೆ ನೀವು ಇಷ್ಟ ಇಲ್ಲ ಜನರೇ.
ನಂಗೆ ನೀನ್ ಬೇಡ
ಯಾಕೆ ಜನರೇ?
ನಾಗರ.
ಓ.
ನಮ್ದು ಬೆಳ್ತಂಗಡಿ, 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 ಬೆಳ್ತಂಗಡಿ ನಮ್ದು.
ಆರು ಇದು ಆರು ಏರು ಏರು ಜಾಸ್ತಿ ಅಂದಪ್ಪ ಗೊತ್ತಾಕೊಂಡು ಏರೆಗೆ ತಾಂಡು ಅತ್ತ ಈ ರೀತಿ ಬೇಗ ಫೋನ್ ಆತನ ಡಿಸ್ಟರ್ಬ್ ಮಾಡ್ಕೊಳತ ಕಂಡನಿಗೆ.
ನುಪ್ಪು ನುಪ್ಪು ಬೇಯ್ತಿಜ್ಜಿಯೇ, ನುಪ್ಪು ಬೇಯೊಂದುಂಡು. ಹಿರೇದಾಯ್ತು ಅಮ್ಮ ಸರ್, ಹಿರೇ ಜಪ್ಪರಾಬ್ಜ ಮನ್ಪಂದೆ ಜೋಕ್ಲಿ ಜನ ರಡ್ಡು. ಇರ್ ಜಪ್ಪಲೆ ಐಮೇರ್ ಬತ್ತನ ಬಾಕಿ ಒಂದು ಎತ್ತಾರ. ನಾನು ಬಾಕಿಲ್ ಜೆತ್ತಿ ಜರ ದೆತ್ತಿ ಜರ ತೊಂದರೆ ಮುಲ್ಲಿ ಎಂಕಲ್ ಜಪ್ಪ ಎಲ್ಲ ಬಲ್ಪನಗಿರಿ ಎಂತ ದೆಪ್ಪನ ದೆಪ್ಪಡದೆ ಬಾಕಿಲಿ ದೆಪ್ಪ ತೋಡ ಬಾರಿ ಅಂದು ಕಂಟೆ ಮತ್ತೊಂದು ಆತ ನೀರು ಜಪ್ಪರಾಬ್ಜಿ ಇರಿಗೆ.
ಪತ್ತೊಂಜಿ ಕಾಲು.
ಹಾ, ಅಂಚನೆ ಅನ್ನ ಮುಗಿಯ ಅನ್ನ. ಹಾ, ಆಕ್ಚುಲಿ ಇದಾದ ಗೊತ್ತುಂಡಿ.
ಲೇಟ್ ಆಯ್ತು, ಲೇಟ್ ಆಯ್ತು ಶುರು.
ಕೇಂಡ ಹಲೋ ಹಲೋ.
ಕಟ್.
ಹಲೋ, ಅಕ್ಕ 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 ಬಂದು ಅಂತ ನಮ್ದು
ಕಟ್.
ನಂಬರ್ ಆಯ್ತು ಬನ್ನಿ.
112233.
1133 ಅವತ್ಯ.
ಈಗ ಅವರಿಗೆ ಬಾಗಿಲು ತೆಗಿಯಲ್ವಾ ಅವರು? ಹೆಂಡತಿ ತೆಗಿತಾರ?
ಹಿಂದ್ಗಡೆ ಬಾಗಿಲು ಉಂಟು.
ಹಲೋ.
ಶೆಡ್ ಉಂಟು ಬಾಗಿಲನ್ನು.
ಯಾವ
ಅಕ್ಕ, ನಾಗರ ಬಾವಿ ಇದೇನ ಅಕ್ಕ? ಅಕ್ಕ ಆತ ಇದೆ ಕಾಲ್ ಅಂದ್ರೆ ಬುಗ ಐತೆ ಪಾಸ್ ಇಜ್ಜಿರಿ ಇದು ಜಪ್ಪರಾಬ್ಜ ಮನ್ಪಂದೆ ಅಂದ ಇದೆ ಆರು ಎಂತ ಇನ್ನು ಪಾಪ ಆರೊಂಜಿ ಆರು ಪಂಡೇರಿ ನಾನು ಇನ್ಯಾಳ ಮಂಡೆ ಚಿಜ್ಜಂದ ಜಪ್ಪೆ ಮಾರ ಇಮ್ಮಲ್ ಕಾಲ್ ಮಾಡ್ತಾರೆ ಇತ್ತೆ ಅಂದ. ಅಯ್ಯೋ ಅಯ್ಯೋ ದೇವರನ್ನ.
ಯಾಕೆ ಜನ?
ಅತ್ತೆ, ಯಾಕೆ ಜನರೇ ನಿಮಗೆ ಮಲ್ಲಿಕ್ಕೆ ಆಗುದಿಲ್ಲ ಜನರೇ? ನೀವು ಮಲ್ಗಿ, ಅವರು ಕರೆಕ್ಟ್ 12 ಗಂಟೆ ಆಗುವಾಗ ನಿಮ್ಮ ಆಸ್ಥಾನದಲ್ಲಿ ಇರ್ತಾರೆ ಜನರೇ. ಅತ್ತೆ ಪಜೆಲ್ಲ ರಗ್ಲ ಬಿದೆ ದೀದು ಬಿಡ್ಲಿ ಆರು ಬಾಬು.
ಕೊಡ್ದು ಕಡ ಅಜ್ಜಿ ಆರೇನು ಮೂಲೆ చెప్పుడు ನಾವು. ಇರಕ್ಕೆ ಬೋಡ ಒಂಜಿ ಒಂಜಿ ಬಿಯರ್ ಕಡಪುಡ್ಕ ಅರ್ಧ ಪನ್ನೀರ್ ಜಬಲೆ ಬಗದೆ ಕಾಲಾಮನೆ ರಾತ್ರಿ ಅಂದು ಬರ್ತೀನಿ ಬರ್ತೀನಿ. ಆಯ್ತು ಜಾಯ್ ಸರಿ ಇಲ್ಲ ಎಂಗ್ಲು ಮಾತ್ರ ಜೋಡ್ ನಿಂಗೆ ನಿಂಗೆ ಆತ. ಊರ ಸರಿ ಇಲ್ಲ ಎಂಗ್ಲು. ಹ್ಞೂ, ಅದೇ ಮುಂದೆ ಇದ್ಯಾ ಮೂಜಿ ಸರಿ ಬನ್ಪೆ. Good night, bye bye. ಜಬಲೆ. Boy, good night, bye.
ನನ್ನ ಕಿರಿಕಿರಿ ಮಾಡ್ಕೊಳ್ಳಿ.
ಬೊಕ ಕಾಲಂ ಬಜ್ಜಾ ರೇಖಾಂಟಿಗೆ ಬೈ ಇರ್ ಜಬಲೆ. ಇದು ರಾವು ಇಂತೀರಿ ಎಲ್ಲಿ ಬಾಲೆನ ಮಾರೆ ರಡ್ಡು ಬಾಲೆದ ಅಮ್ಮೆ ಮಾರೆ ಇದು ಬಾಲೆಗೆಲ್ಲ ಕೇಳ. ಯಾವ ದಿಲ್ಲೆ ಬಾಯ್.
ಇವತ್ತಿನ ವಿಡಿಯೋದ ಎಂಡಿಂಗ್ ಇವ್ರು ಇರ್ತಾರಂತೆ. ಸ್ವಲ್ಪ ನಾಲ್ಕು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಪಲ್ಲೆ. ಸಬ್ಸ್ಕ್ರೈಬ್ ಫಸ್ಟ್ ಮಾಡ್ಲೆ.
ಸಬ್ಸ್ಕ್ರೈಬ್ ಮಾಡ್ಪ್ಲೆ, ಲೈಕ್ ಮಾಡ್ಪ್ಲೆ, ಶೇರ್ ಮಾಡ್ಪ್ಲೆ. ಗಾಯ್ಸ್, ಈತ ವಿಡಿಯೋ ಐತಿ. ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಎಲ್ಲ ಸೋಮವಾರದಾನಿ.
ಇಲ್ಲೇ.
ಇಲ್ಲ, ಇನಿ ಆಂಡ್ ಎಲ್ಲ ಬೊಲ್ಪ ಆಂಡ್ ಇನಿ ಆಂಡ್. ಆಕ್ಚುಲಿ ನೆಕ್ಸ್ಟ್ ಎಲ್ಲ ಬೊಲ್ಪುಗು 8 ಗಂಟೆಗೆ ರೈಡ್ ಉಂಟು. ಓಡಿಗೆ ಬರದು ಕುಡ್ಮಾರ್ ಕುಡ್ಮಾರ್ ಬೈಕರ್ಸ್ ಮೀಟ್ ಗರುಡ ಅಂದೋರಿ ಲೆತ್ತದೇರಿ.
ಗೆಸ್ಟ್ ಗೆಸ್ಟ್.
ಗೆಸ್ಟ್ ಗೆಸ್ಟ್ ಒಂದು ಒಂಜಿ ಕಾಮತೇರು ಬುಕ್ ಒಂಜಿ ಸೈನಿ ಅಗ್ಲು ಮೇನ್ ಗೆಸ್ಟ್. ಎಂಗ್ಲು ಬರ ಲಾಟ್ ಬಿಡು ಬರೀ ಬ್ಯಾಕ್ ಬ್ಯಾಕ್ ಬೋನ್ ಅಂತ ಎಂಗ್ಲು ಬಿರಾಡ್ ಬರ್ತಾರೆ.
ಇಜ್ಜೆ, ಎಂಕ್ಲೆಗ್ ಸ್ಪೆಷಲ್ ಗೆಸ್ಟ್ ಒಂದು ಮೆನ್ಷನ್ ಮಾಡ್ತಾರೆ. ಸ್ಪೆಷಲ್ ಅತ್ತೆ ಎಂಕ್ಲು ಎಂಕ್ಲು ಸ್ಪೆಷಲ್ ಅಷ್ಟೇ. ನಾವು ಸ್ಪೆಷಲ್ ಅಲ್ಲ, ನಾವು ಎಲ್ಲರಾಗಿ ಒಬ್ಬರು ರೈಡರ್. ಅವ್ರು ಹೇಳಿದ, ಅವರಿಗೆ ಬೇಡ ಹೇಳಿದ್ರೆ ಹಾಕಿದ್ದಾರೆ. ನಾವು ಒಂದೇ ಲೆಕ್ಕ ನಮ್ಗೆ.
ಸ್ಪೆಷಲ್.
ನಾವೆಲ್ಲ ರೈಡರ್ಸ್ ಒಂದೇ. ನಮ್ಮಲ್ಲಿ ಯಾರು ಮ್ಯಾನೇಜರ್ ಇಲ್ಲ.
ಮ್ಯಾನೇಜರ್ ಇಲ್ಲ, ಅಧ್ಯಕ್ಷರಿಲ್ಲ.
ಅಧ್ಯಕ್ಷರಿಲ್ಲ, ಉಪಾಧ್ಯಕ್ಷರಿಲ್ಲ.
ಇಷ್ಟರಲ್ಲಿ ಇಲ್ಲ ಮತ್ತೆ ಅದು.
ಅಲ್ಲ, ಮತ್ತೆ ಸಹ ಇಲ್ಲ, ಮತ್ತೆ ಸಹ ಇಲ್ಲ.
ನಮ್ಗೆ
ಯಾಕೆ ಗೊತ್ತುಂಟಾ? ನಾವು ಆಗ ಬರುವಾಗ ಹೇಳಿದ್ದೆ, ನಿಮ್ದೇನಾದ್ರೂ ಯಾರ್ದಾದ್ರೂ ಹೊಸ ರೈಡ್ ಇದ್ರೆ ಅದನ್ನು ಹಾಕಿ ಪೋಸ್ಟ್. ನಮ್ದೆಲ್ಲ ಇದು ಯಾವುದು ಇಲ್ಲಿಗಲ್ ರೈಡ್ ಅಂತ ಇಲ್ಲ ಎಲ್ಲ ಅಲ್ವಾ? ಯಾರೋ ಈಗ ಒಂದು ನೀವೊಂದು ಹೇಳಿದ್ರಿ, ಹೋಗುವ ಅಲ್ಲಿ. ಇನ್ನೊಬ್ರು ಹೇಳ್ತಾರೆ, ಎಲ್ಲರ ಸಜೆಷನ್ ತಗೊಳ್ಬೇಕು. ಸಣ್ಣ ಒಬ್ಬ ಹುಡುಗ ಹೇಳಿದ್ರು ಸಹ ಒಳ್ಳೇದೊಂದು ಪ್ಲೇಸ್ ಉಂಟು ಮಾರ್ರೆ, ಹೋಗುವ ಅಲ್ವಾ?
ಶ್ರವಣ್ ಅವರು ಕರ್ಕೊಂಡು ಹೋಗಿದ್ರು.
ಹಾ,
ಇವರಿಗೆ ಏಳ್ಸ್ಲಿಕ್ಕೆ ಮಾತ್ರ ಒಂದು ಜನ ಬೇಕು ಅಲ್ವಾ? ನಮ್ಗೆ ಇನ್ವೈಟ್ ಮಾಡಿದ್ದಕ್ಕೆ ತುಂಬಾ thanks ನಮ್ಮ ವರುಣ್ ಅವರಿಗೆ, ಅವರ ಬ್ರದರ್ ಮೋಹಿತ್ ಅವರಿಗೆ. ನೆಕ್ಸ್ಟ್ ಎಲ್ಲಾದ್ರೂ ರೈಡ್ ಹೋದಾಗ ಆ ಗುಡ್ಡ ಎಲ್ಲ ಇವರಿಗೆ ಬಿಟ್ಟು ಬರೋದು, ಕರ್ಕೊಂಡ್ ಬರ್ಲಿಕ್ಕೆ.
ಇಲ್ಲ ಮಾರ್ರೆ, ನೆಕ್ಸ್ಟ್ ಬರಬೇಡ ನಾನು.
ಅಲ್ಲೇ ಬಿಟ್ಟು ಬರೋದು ಅವರು. ಚುಪ್. ಏಯ್! ಏನೋ ಸರ್ ಹೇಳ್ತಿದ್ದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನೆಕ್ಸ್ಟ್ ಒಂದು ಹೊಸ ವಿಡಿಯೋ, ಹೊಸ ವಿಷಯದಲ್ಲಿ ಸಿಗ್ತೀವಿ. Until take, bye bye.
ಬರಿಕಲ್ಲಿ.
ಏ ಬುಡ್ಲೆ ಯಾರೇಗ, ಬಾಯ್ ಬಾಯ್. ಶ್ರವಣ್, ಅಳ್ಬೇಡಿ ಆಯ್ತಾ, ಪ್ಲೀಸ್.
ನಮ್ಮ ಇಲ್ಲಡೆ ಬಲೆ ಇರ್ಲ ಬಲ್ಲೆ ಅವರ ಏ ಪಣ್ಪೆ ಸೆಟ್ ಮಾಡ್ತದೆ.
Uncle, bye.
Madam. ಬರ್ಪಣ್ಣ.
ತಕಡು.